ಎಂಥ ಟೈಮ್ ಬತ್ತಪ್ಪ ಪರಮಾತ್ಮ, ಏನು ಮಾಡೋದಿಲ್ಲ. ಗುಡ್ಯಾಗ ಜಾತ್ರೆ ಅದ, ಇಲ್ಲೇ 4 ದಿನ ಇರ್ತೀನಿ, ಬೇಡ್ಕೊಂಡಾರ ತಿನ್ನೋದಾಗಲಿ ಏನಾರ ಆಗಲಿ. ಇದ್ದು ಒಂದು ಮಗಳಿಗೆ ಗಂಡಗೆ ಮಾಡಿಕೊಟ್ಟ, ನನಗೆ ನೋಡಿದ್ರೆ ಇಂಥ ಪರಿಸ್ಥಿತಿ ಬಂತು. ಏನಾರು ಮಾಡ್ತಾನೆ ಪರಮಾತ್ಮ, ಮುಂದೆ ಹೋಗೋದು. ಜಾತ್ರೆಯಾಗ ಒಂದು 2 ರೂಪಾಯಿ ಯಾರ ಕೊಡ್ತಾರೇನೋ, ಚಾಕ್ ರೊಕ್ಕಾರ ಆತವ.
ರೀ ಕಾಯರ ತಗೊಂಡ್ ಬರ್ರಿ ಅಲ್ಲಿ.
ಏ ಬ್ಯಾಡ ಬಾರ, ದೇವ್ರ ತಗೋನು.
ಹಾ, ದೇವ್ರಿಗೆ.
ಏ ಕಪ್ರಾರ್ ತಗೊಂಡ್ಬಿಡ ಸಾಕ.
60 ರೂಪಾಯಿ. ಕಡಿಮೆ ಇಲ್ರಿ ಅಕ್ಕ?
ಏ ಈಗ ಕಾಯಿ ಬೇಡ, ಕಪ್ರಾರ್ ತಗೊಂಡ್ಬಿಡ ಸಾಕ್, ಮತ್ ಬರತ್.
ದೇವ್ರಿಗೆ ಕಂಜೂಸ್ ಮಾಡ್ತೀನಿ, ನನಗೆ ಕಂಜೂಸ್ ಮಾಡ್ಬಾರ್ದು. ನೀ ತಗೊಂಡ್ ನಡಿ, ತಗಿ ಚಪ್ಪಲ್ ಇಲ್ಲೇ ಒಬ್ರ ಅಂತ ದೇವ್ರಿಗೆ.
ನೋಡ್ಕೋತೀರ್ರಿ.
ಬಂದಿನ್ ಕೊಡ್ತೇವ್ರಿ ಅಕ್ಕ ರೊಕ್ಕ.
ಮ್ಯಾಗ ಒಂದು ಹತ್ತದೈತಿ ಗುಡಿ, ಹತ್ತದ ಆಗ್ತದ ಇಲ್ಲೋ, ಹಂಗೆ ಹತ್ಕೋತ ಹೋಗ್ತೀನಿ. ಏನು ಮಾಡಲಿ ಹೊಟ್ಟೆ ಪಾಡ. ಅದ ಒಂದು ಹೆಣ್ಮಗಳು ಗಂಡನ ಮನೆಗೆ ಮಾಡಿಕೊಟ್ಟ, ಒಂದು ಗಂಡ್ಸು ಮಗ ಇದ್ರೆ ನನ್ನ ಹೊಟ್ಟೆಗೆ ಅನ್ನ ಹಾಕ್ತಿದ್ದೆ ನಾನು. ಅದೇ ಅವ್ರ ಗಂಡಸು ಮಗನೂ ಕೊಡಲಿಲ್ಲ. ಹೋಗ್ತೀನಿ ಮ್ಯಾಗ ಹತ್ತೀನಿ, ನೋಡೋಣ ಏನಾಗ್ತದ ಆಗಲಿ. ಯಾರು ಪುಣ್ಯವಂತರಿದ್ದವ್ರು ರೂಪಾಯಿ 2 ರೂಪಾಯಿ ಕೊಟ್ಟೆ ಕೊಡ್ತಾರೆ.
ಪಾಪ ಯಾರೋ ಹೆಣ್ಮಗಳು ಕೂತಾಳ ನೋಡ್ರಿ.
ನಡಿ ನಡಿ ಅಂತ ರಗಡ್ ಕೂತಿರ್ತಾರ ನಡಿ.
ಹಂಗ ಅನ್ಬಾರ್ದ್ರಿ, ನಮ್ಮಲ್ಲಿ ಅವ್ವ ಅಪ್ಪ ಎಲ್ಲಾ ಇದಾರಲ್ಲ.
ನೀರ್ ನಡಿ ಇರುವತ್ ಮತ್ತೆ ಏನ್ ಮಾಡೋದು, ಅವ್ರ ಪರಿಸ್ಥಿತಿ ಅದ, ಏನ್ ಮಾಡಕ್ ಬರ್ತೈತಿ ಅಂತ ರಗಡ್ ಅದಾರ ಎಲ್ಲಾರಿಗೂ. ನೀನ್ ಅಷ್ಟೇನ್ ದಾನ ಮಾಡಕ್ಕಿದೆ.
ಏನ್ರ ಅಂದ್ರ ಏನಾರ ಅಂತೀರ್ ಬರ್ರಿ.
ಮತ್ತೆ ಏನ್ ಹೇಳೋದು ನಿನಗೆ ಮತ್ತೆ?
ಯಾವೂರ್ರಿ ಅಜ್ಜಿ ನಿಮ್ದ?
ನಮ್ಮೂರ ಇಲ್ಲಪ್ಪ, ಬೆಳಗಾವಿ ಆಚೆ ಕಡೆ ಐತಿ.
ಇಲ್ಲೇನ್ ಮಾಡತ್ತೀರಿ?
ಇಲ್ಲೇನು ಮಾಡಾಕತ್ತೀನಿ, ಕುಂತೀನಿ. ಯಾರು ಚಾ ಕುಡ್ಲಿಕ್ಕೆ ರೊಕ್ಕ ಕೊಡ್ತಾರೆ.
ಹೌದ್ರಿ.
ಹಾಂ, ಕುಡಿಯಪ್ಪ ಇದ್ರ. ಯಪ್ಪ 100 ರೂಪಾಯಿ ಕೊಟ್ಟೆಲ್ಲೋ ಯಪ್ಪ, ನಿಂಗೆ ಪುಣ್ಯ ಬರಲಿ ಯಪ್ಪ ನಿಂಗೆ.
ಇಲ್ರಿ, ಏನಾಗೈತ್ರಿ?
ಏನಾಗಿಲ್ಲಪ್ಪ.
ಹಾ ರೀ.
ಈಗ ಇರಾಕ ಒಬ್ಬಾಕಿ ಮಗಳಿದ್ದಳ.
ಹಾ ರೀ.
ಆಕೆಗೆ ಲಗ್ನ ಮಾಡಿಕೊಟ್ಟಿನಿ.
ಹಾ ರೀ.
ಆಕಿನ ಗಂಡನ ಮನ್ಯಾಗ ಆಕೆ ಚಂದಳ. ಇನ್ನು ನಾ ಇಟ್ಟು ಆಕಿಗೆ ಹೇಳಿ ಹೇಳಿ ಆಕಿನ ಜೀವ ಯಾಕೆ ಸಣ್ಣ ಮಾಡಲಿ ಅಂಥೇಳಿ ಒಬ್ಬಾಕೆ ಇದೀನಿ ಮನ್ಯಾಗ, ಗಂಡ್ಸು ಮಕ್ಕಳಿಲ್ಲ.
ಹಾ ರೀ.
ಒಬ್ಬಾಕೆ ಮಗಳ, ಕೊಟ್ಟ ಮನ್ಯಾಗ ಚಲೋ ಅದಾಳ.
ಹಾ ರೀ.
ಅದಕ್ಕೆ ಈಗ ಮನ್ಯಾಗ ನನಗೂ ದುಡ್ಯಾಕಾಗಲ್ಲ, ಏನಿಲ್ಲ, ಆರಾಮ್ ಇರಲ್ಲ.
ಹಾ ರೀ.
ಉರಿ ಬರೋದು, ಚಳಿ ಬರೋದು, ಎದ್ದು ಕುಂದ್ರಕ್ಕಾಗಲ್ಲ. ಸುಮ್ಮ ಇಂಥ ಗುಡಿ ಗುಂಡ್ರದಾಗ ಯಾರಾರೆ ರೂಪಾಯಿ 2 ರೂಪಾಯಿ ಕೊಡ್ತಾರ ಅಂತಿದ್ದಯಪ್ಪ. ನನಗೆ 100 ರೂಪಾಯಿ ಕೊಟ್ಟೆ, ನಿಂಗೆ ದೇವ್ರು ಚಲೋದು ಮಾಡಲಿಯಪ್ಪ, ಪುಣ್ಯ ಬರಲಿ ನಿನಗೆ.
ಹಾಂ.
ಯಾವೂರಪ್ಪ?
ನಂದ್ರಿ ಇಲ್ಲೇ ಗೋಕಾಕ್ ರೀ.
ಗೋಕಾಕ?
ಹಾ ರೀ.
ಹ್ಞೂ, ನಂದು ಇಲ್ಲೇ ಬೆಳಗಾವ್ ಆಚೆ ಕಡೆ ಐತಪ್ಪ. ಏನು ಮಾಡ್ತಿ, ನಿನ್ನ ಮಗಳಿಗೆ ಗೊತ್ತಾದ್ರ ಜೀವ ಸಣ್ಣ ಆಗ್ತೈತಿ ಮಗಳದ.
ಹಾಂ ರೀ.
ನಮ್ಮವ್ವ ಹಿಂಗೆ ಆತ ಕೊರಗ್ತಾಳ ಅಂತೇಳಿ ಆಕೆ ಹೇಳಿಲ್ಲ.
ಹಾಂ ರೀ.
ಆಕೆಗೂ ಇಲ್ಲೇ ಬೆಳಗಾವ್ ಆಚೆ ಕಡೆ ಕೊಟ್ಟೀನಿ, ಇಲ್ಲೇ ಅದಾಳ, ಹೇಳಿಲ್ಲ.
ಹಾಂ. ಹಾಂ.
ಸುಮ್ ಕುಂತೀನಪ್ಪ. ದೇವ್ರ ಚಲೋ ಮಾಡ್ಲಪ್ಪ ನಿನಗೆ.
ಆಯ್ತು ತಗೋರಿ, ಹೋಗ್ತಾನ ಅಜ್ಜಿ.
ಹ್ಞೂ, ಹಾಂ, ಹೋಗ್ಬಾ.
ಹಾಂ.
ಇಲ್ಲ, ಯಾರೋ ಒಬ್ರು ಪುಣ್ಯವಂತರು ಕೊಡ್ತಾರ. ಎಷ್ಟು ಮಂದಿ ಬಂದಾರ ದೇವ್ರಿಗೆ, ಎಲ್ಲರೂ ಕೊಟ್ರಂದ್ರೆ ನಾನು ಉಪಜೀವನ ಆಗ್ಬಿಡ್ತದ. ಒಂದು 8 ದಿನ ಮನ್ಯಾಗ ಇರ್ತೀನಿ, ದಿನ ಎದ್ದು ತಿರ್ಗಾಡೋದು ಆಗಂಗಿಲ್ಲ. ಇಂಥ ಎತ್ತರ ಸಿದ್ದೇಶ್ವರ ಮಠ ಇದು. ಯಪ್ಪ, ನೀನೇ ನೋಡ್ಬೇಕು ಸಿದ್ಧ ನನಗೆ. ನಿನ್ನ ಪಾದದಾಗ ಬಂದು ಬೀಳ್ತೀನಿ. ಏನು ಎತ್ತರ, ಏನು ಸುದ್ದಿದು.
ಹಾಂ, ನೀರೇ ನಿಮ್ಗೆ ಕೊಡತ್ತೇನೆ, ರೊಕ್ಕ ಕೊಡ್ತಂಬಂದಿನ ನನಗೆ.
ಕೊಡ್ತಾರ ಮತ್ತೆ ಮ್ಯಾಗ ಹತ್ತಿದಾರ ನೀರು.
ದುಡ್ಕೊಂಡ್ ತಿನ್ನೋ ಬಗ್ಗೆ ಏನಾಗೈತಿ ನಿಮಗ?
ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ನಮ್ಮದು ಒಂದು ಪರಿಸ್ಥಿತಿ ಐತಿ. ಅದಕ್ಕೆ ಇಲ್ಲೇ ನಿಮ್ಮಂಥವ್ರು ಇರ್ತಾರೆ, ಯಾರ್ಯಾರು ಅನ್ನದಾತರು ಕೊಡ್ತಾರ ಅಂತ ಏನಾರ ಅನ್ನ 1 ರೂಪಾಯಿ ಅಂತೇಳಿ ಬಂದಿಲ್ಲಪ್ಪ. ಹಂಗೆ ಮಾತಾಡಬಾರ್ದು.
ಇಲ್ಲ ಇಲ್ಲ, ಕೊಡಂಗಿಲ್ಲ, ರೊಕ್ಕ ಇಲ್ಲ ಅಂತ ಕೊಡಂಗಿಲ್ಲ.
ಯಪ್ಪ, ಕೊಡ್ಲಿಲ್ಲ ಅಂದ್ರೆ ಅಟ್ಟಾಗೈತೆ, ಮಾತಾಡಬೇಡ, ಕೊಡ್ಬೇಡ. ನಿನಗೂ ದೇವ್ರ ಚಲೋದು ಮಾಡ್ಲಿ.
ನಾ ಹೇಳಿದ್ ನಿಮಗ ನೋಡ್, ಕೊಡ್ಲಿಕ್ಕಂದ್ರ ಹಿಂಗಂತೀರಿ, ಕೊಟ್ರ ಚಲೋ ಅಂತೀರಿ, ಕೊಡ್ಲಿಕ್ಕಂದ್ರ ಹಿಂಗ್ ಬೈತೀರಿ.
ಹಂಗೇನು ಭಯಕತ್ತಿಲ್ಲ ನಾ, ತಿಳಿದು ಕೊಟ್ರ ಕೊಡ್ತಿದ್ದಿ, ನೀ ಕೂಡ ಮನುಷ್ಯ ಅಲ್ಲ, ಅದಕ್ಕೆ ಇಸ್ ಮಾತಾಡಕತ್ತೀನಿ.
ಹ್ಞೂ, ನನಗೇನೋ ತಿಳಿತು ಅದನ್ನ ಹೇಳಿದೆ. ಪಾಪ ಏನೋ ಹೇಳ್ತೀನಿ ಅಂತಳ, ಏನೋ ಕಷ್ಟ ಇರ್ಬೋದು. ನಾನು ಸಿಟ್ ಸಿಟ್ ಮಾಡಿ ಬಂದು ಕೇಳೋರ್ ಕೇಳೋಣ ಏನಾಯ್ತು, ಏನಾಯ್ತು, ಏನ್ ಕಷ್ಟ ನಿಮ್ದು ಏನಂದ್ರೆ?
ಏನಿಲ್ಲಪ್ಪ, ನನ್ನ ಕಷ್ಟ ಏನಿಲ್ಲ. ಒಂದು ಮಗಳಿತ್ತು ಇರಾಕ, ಅದಕ್ಕೂ ಇದ್ದುದು ಇಲ್ಲಿದ್ದು ಎಲ್ಲ ಮಾರಿ ಚಲೋ ಮನೆ ನೋಡಿ ಗಂಡಗೆ ಮಾಡ್ಕೊಟ್ನೆ.
ಹ್ಮ್ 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 ಹ್ಮ್
ಈಗ ನನಗೆ ಇರಾಕ ಮನಿನೂ ಇಲ್ಲ, ನನಗೆ ದುಡ್ದು ಹಾಕಕ್ ಮಗನೂ ಇಲ್ಲ, ಯಾರಿಲ್ಲ. ಅದಕ್ಕೆ ಇಂಥ ಗುಡಿ ಗುಂಡದಾಗ ಯಾರ ನಿಮ್ಮಂಥವ್ರು ರೂಪಾಯಿ 2 ರೂಪಾಯಿ ಕೊಡ್ತಾರ ಅಂತೇಳಿ ಬಂದಿನಪ್ಪ. ಸಿಟಿಗೆ ಬಂದು ಮಾತಾಡಬೇಡ್ರಿ, ನಿಮ್ಮ ತಾಯಿ ಸರಿ ಮನುಷ್ಯರು ನಾವು ಭೀ, ನಮಗೂ ಮನ್ಯಾಗ ಏನೋ ಗತಿ ಇಲ್ಲದಕ್ಕೆ ನಾವು ಇಂತಲ್ಲಿ ಬಂದೀವಿ.
ಇಲ್ಲ, ನನಗ ಒಂದ್ ಸಲ ಇದು ಅನಸ್ತು ಸ್ವಲ್ಪ ಹಂಗೆ, ಯಾಕ ಕೈ ಕಾಲು ಸುದ್ದದವಲ್ಲ, ಎದಕ್ ಬೇಡ್ಕೊಂಡ್ ತಿಂತಾಳ ಅಂತ ನನಗೆ ಇದು ಅನಸ್ತು, ಅದಕ್ಕೆ ಸಿಟ್ ಸಿಟ್ ಮಾಡಿದೆ.
ಚಲೋನೇ ಅದೇನಪ್ಪ, ನನ್ನ ಮೈ ಒಳಗೆ ಆರಾಮಿರಲ್ಲ, ಆರಾಮಿರಲ್ಲ, ದುಡ್ಯಾಕ ಆಗಲ್ಲ. ಆರಾಮಿದ್ರೆ ನಾನು ದುಡಿತೀನಿ.
ಹೌದು.
ಮಗಳಿತ್ತ ನೋಡ್ತಿತ್ತ, ಎಲ್ಲ ಮಾಡ್ತಿತ್ತ, ತಾಯಿ ಕುಂತದಲ್ಲ ಹಿಂಗ ಅಂತ ಏನಾರ ಕೊಡ್ತಿತ್ತ.
ಹ್ಮ್ ಹ್ಮ್
ಈಗ ಆಕಿನ ಒಬ್ಬ ಗಂಡ ಮನೆಗೆ ಹೋಗ್ಯಾಳ, ಈಗ ನಾನು ನೋಡವ್ರು ಯಾರು? ಆಕಿನ ಮೇಲೆ ಹೋಗ್ಬೇಕಂದ್ರ ಇರ್ಲಿ, ಮಗಳು ತನ್ನ ಮನ್ಯಾಗ ಚಲೋ ಐತೆ, ನಾ ಹೋಗಿಟ್ಟು ಅವ್ರಿಗೆ ಮೂಲ ಆಗ್ಬಾರ್ದು.
ಬಿಟ್ಟು ಗಂಡಗ್ ಮಾಡ್ಕೊಟ್ಟ ಕೊಟ್ಟ ಅಲ್ಲಿಗೆ ಆರಾಮ್ ಕೆಟ್ಟದ. ಹಾಗಾಗಿ ಗುಡಿಗೆ ಆ ಕಡೆ ಈ ಕಡೆ ತಿರ್ಗಾಡ್ತೀನಪ್ಪ, ಯಾರ್ಯಾರು ರೂಪಾಯಿ 2 ರೂಪಾಯಿ ಕೊಡ್ತಾರ ಅಲ್ಲೇ ಹೊಟ್ಟೆ ತುಂಬಿಸ್ಕೋತೀನಿ, ಅಲ್ಲೇ ಮನ್ಕೋತೀನಿ. ನಿಮ್ಮಂತಾರ ಯಾರ ಪುಣ್ಯವಂತರು ನಡಿ ಅಕ್ಕ ನಮ್ಮ ಮನೆಗೆ ನಡಿ ಅಜ್ಜಿ ಅಂತಾರ, ಆ ಕಡೆ ಹೋಗ್ತೀನಿ. ಹಂಗೆ ಸಿಟ್ ಸಿಟ್ ಮಾಡಬೇಡಪ್ಪ, ಇದ್ರ ಕೊಡು, ಇರ್ಲಿಕ್ಕಂದ್ರ ಇಲ್ಲ, ನಿನಗೆ ದೇವ್ರ ಚಲೋದ್ ಮಾಡ್ಲಿ, ಹಂಗೇನಿಲ್ಲ.
ಇಲ್ಲ, ನಿಮ್ಗೆ ಬೇಕಂದ್ರ ಬೇಕಾ ಎಲ್ಲಾರು ನಿಮ್ಗೆ ಅನಾಥಾಶ್ರಮ ಎಲ್ಲಾರು ಸೇರಿಸ್ಲಿ?
ಬೇಡಪ್ಪ, ಯಾ ಅನಾಥಾಶ್ರಮಕ್ಕೆ ನೋಡಮ್ಮ, ಇವತ್ತಿಲ್ಲ ನಾಳೆ ನನ್ನ ಮಗಳಿಗೆ ಗೊತ್ತಾಯ್ತಂದ್ರೆ ಬರ್ತಾಳ, ಮಾತಾಡ್ತೀನಿ, ಏನ್ ಹೇಳ್ತಾಳ ಕೇಳ್ತೀನಿ ಆಕಿನ.
ಇಲ್ಲ, ಅವ್ರು ಎಲ್ಲಿರ್ತಾರೆ ಹೇಳ್ರಿ, ಬೇಕಂದ್ರ ನಾ ಅವ್ರಿಗೆ ಹೇಳ್ತೀನಿ ಬೇಕಂದ್ರ.
ಬೇಡ, ಅವ್ರು ಇಲ್ಲೇ ಇರ್ತಾರ, ಬ್ಯಾಗ ಒಂದ್ ಕಡೆ ಕೊಟ್ಟೀನಿ, ಹೇಳಿಲ್ಲ ಇನ್ನ ಆಕಿಗೆ, ಅದಕ್ಕೆ ಇಲ್ಲಿ ಗುಡಿಗೆ ಬಂದೀನಿ ಸುಮ್ಮನೆ
ಇಲ್ಲ, ಮತ್ತ ಇದ್ರಂದ್ರ ಮತ್ತೆ ಅಲ್ಲಿ ಹೋಗ್ಬೇಕಲ್ಲ, ಸುಮ್ಮನೆ ಯಾಕೆ ಇಂತಲ್ಲಿ ಎಲ್ಲ ಬಂದು.
ಹೋಗ್ತೀನಿ.
ಹೋಗೋಣ.
ಇಲ್ಲೇ ಪ್ರಸಾದ ಯಾರ್ಗಾರ ಕೊಟ್ಟ ಹೋಗೋಣ್ರಿ, ಸುಮ್ನ ಮನ್ಯಾಗ ಬಾದಾಕೈತಿ ಎಲ್ಲಾ. ಇಲ್ಲೇ ಪ್ರಸಾದ ಕೊಟ್ಟ ಹೋಗೋಣ.
ಇಲ್ಲೇ ಒಂದ್ ಸ್ವಲ್ಪ ಒಂದ್ ಅರ್ಧ ಕೊಡ, ಅರ್ಧ ನಾ ತಿಂತೇನೆ ಮನಿಗೆ ಹೋಗಿ.
ನೀವು ತಿನ್ನಾಕ ಬಿಡ್ರಿ. ಬರ್ರಿ, ಇಲ್ಲಿ ಯಾರೋ ಒಬ್ರ ಅಕ್ಕ ಕೂತಾರ, ಕೊಡೋಣ.
ಯಾರೋ ಅದಾರ ಕೊಡ್ ಕೊಡ, ಅವ್ರು ಅಲ್ಲೇ ಕೂತಾರ ಅವ್ರ ಅಮ್ಮನವ್ರು.
ಪ್ರಸಾದ್ ತಗೋರಿ. ಯವ್ವ ನೀ ಯಾಕೆ ಇಲ್ಲೇ?
ಯವ್ವ, ನೀ ಯಾಕಿಲ್ಲ ಯವ್ವ?
ನಾವ್ ದೇವ್ರ ಗುಡಿಗೆ ಬಂದೇವ ಯವ್ವ, ನೀ ಯಾಕೆ ಇಲ್ಲಿ ಕೂತಿ ಹಿಂಗ?
ನನ್ನ ಪರಿಸ್ಥಿತಿನೇ ಹಿಂಗೆ ಆಗೈತೆ ಯವ್ವ. ನೀ ಗಂಡ ಮನೆಗೆ ಹೋದ ನೋಡಿದೆ, ನನ್ನ ಪರಿಸ್ಥಿತಿನೇ ಹಿಂಗೆ ಆಗೈತಿ.
ಯಾಕೆ ಯವ್ವ ಬರ್ಬೇಕಲ್ಲ ಮನಿಗೆ?
ಅತ್ತಿ ಏನ್ ಇಲ್ಲಕ್ಕ?
ಯಾಕ ಯವ್ವ ಇದ್ಯಾರ ಹುಡುಗಿ?
ಇದು ಹುಡುಗಿಲ್ಲ, ಯಾರು ಗೊತ್ತಿಲ್ಲವ, ನನ್ನ ಬಳಿ ಬಂದು ಕುಂತದ. ನಾ ಏನು ಮಾಡಿ, ನನ್ನ ಪರಿಸ್ಥಿತಿನೇ ಹಿಂಗೆ ಬಂದೈತಿ.
ಯಾಕ ನಾನ್ ನಿನ್ ಪಾಲಿಗೆ ಸತ್ತೇನು? ನನ್ ಕಡೆ ಬರ್ಬೇಕಲ್ಲ ಯವ್ವ, ಹಿಂಗ ಯಾಕೆ ಇದು ಗುಡ್ಯಾಗ ಬಂದ್ ಕೂತಿ? ಗಂಟೆ ಏನ್ ತಗೊಂಬಂದಿದ?
ಏನಿಲ್ಲವ್ವ, ನಾನು ಉಟ್ಕೊಳ್ಳೋ ಅರಿವಿ ಅದಾವು, ಇಲ್ಲೇ ಇರ್ತೀನಿ ಇಂತಲ್ಲೇ ಗುಡಿಯಾಗ, ಏನು ಮಾಡಲಿ?
ಯಾಕ ಯವ್ವ ಹಳ್ಯಾ ಬ್ಯಾಡ ಅಂದ ನಿನಗ? ನಾ ಬ್ಯಾಡ ಅಂದೆ ನಿನಗ?
ಅತ್ತಿ, ನೀ ಇಲ್ಲಿ ಯಾಕೆ ಬಂದಿ ಗುಡಿಗೆ?
ಯಾಕ ಹಿಂಗ ಯಾಕ? ಆ ಗಪ್ಪ ಬ್ಯಾಡ ಗಪ್ಪ.
ನಮ್ಮ ಮನಿ ಇಲ್ಲ ನಿನಗ?
ನಾನ್ ನೋಡ್ಕೋದಿಲ್ಲ ಅಂತೇನು ನಿನಗ?
ಬಂದಿಲ್ಲಪ್ಪ.
ನಾನ್ ನೋಡ್ಕೋತೇನ್ಲ.
ನೀ ನೋಡ್ಕೋತೀವ, ನೀ ಏನು ಅಂದಿಲ್ಲ, ನಾನೇ ಬಂದಿಲ್ಲಪ್ಪ. ಹೆಂಗೂ ಇನ್ನೂ ಕೈ ಕಾಲಾಗ ಐತಿ ರಸ ಮಾಡಿ ಉಣ್ಬೇಕಂದ್ರ ಆರಾಮೊಂದು ಇರುವಲ್ದು. ನಿಮಗೂ ಫೋನ್ ಹಚ್ಬೇಕಂದ್ರ ಯಾರು ಫೋನ್ ಹಚ್ಚಿ ಕೊಡಂಗಿಲ್ಲ, ನನ್ನ ಬಳಿ ಮೊಬೈಲ ಏನು. ಹಂಗಾಗಿ ಸುಮ್ಮನೆ ಹಂಗೆ ಅಲ್ಲಿ ಇಲ್ಲಿ ತಿರುಗಾಡ್ತೀನಿ. ಇವತ್ತು ಇಲ್ಲಿ ಜಾತ್ರೆ ಅದ ಅಂದ್ರೆ ಅನ್ನುತ್ತಲೇ ಬಂದ ಈ ಹುಡುಗನು ನಿನಗೆ ಅವ್ವ ಅಪ್ಪ ಇಲ್ಲ ಅಂತ, ಅದು ನನ್ನ ಜೋಡಿ ಆಯ್ತು, ಅದಕ್ಕೆ ತೊಗೊಂಡು ಸುಮ್ಮನೆ ಕುಂತೀನಿ. ಅವ ಗುಡಿಯಾಗ ಯಾರು ರೂಪಾಯಿ 2 ರೂಪಾಯಿ ಕೊಡ್ತಾರ
ಅಲ್ಲವ್ವ ಯಾರೋ ಪರಿಚಯದಾರ ನೋಡ್ರಿ, ನನಗ್ ಏನಂತಾರ ಹೇಳ ನೋಡೋನು. ಇರಾಕೆ ಒಬ್ಬಾಕೆ ನಾವ್ ನೋಡ್ಕೊಂಡ್ ಹೋಗ್ಲಿ ಆಗ್ಲಿಲ್ಲ ಅಂತಾರ.
ಅಂತಾರ ಯವ್ವ.
ಮತ್ತ
ಅದಕ್ಕೆ ನಾ ಸುಮ್ಮನೆ ಯಾರು ಪರಿಚಯದವ್ರು ಇರ್ಲಾರ್ದಲ್ಲಿ ಬಂದಿದ್ದೇನೆ.
ಹಿಡಿಯವ್ವ ಪ್ರಸಾದ್ ತಿನ್ನು, ನಡಿ ಮನಿಗ್ ಹೋಗೋ ನಡಿ. ನಂದೆಲ್ಲರ ಮರ್ಯಾದೆ ತೆಗ್ದಿ ನಾ ನೋಡ್ಕೋತೇನೆ ನಿನಗ.
ಅಲ್ಲ ಅತ್ತಿ, ನಿನ್ನ ಗಂಡ ಮಗ ಇರ್ಲಿಕ್ಕ ನಾ ಇಲ್ಲ, ನಿನ್ನ ಹಳ್ಯಾ ಮಗನಂಗದನ.
ಹಿಡಿಯವ್ವ.
ನೀ ನಾ ಇರಾಕಾಗ್ಲಿ ನೀ ಇಂಥ ವನವಾಸ ನಾ ನೋಡ್ಬೇಕು ಅದನ್ನ.
ಇಲ್ಲಪ್ಪ, ನೋಡೋದೇನಿಲ್ಲ, ನೀ ಏನು ಕೆಟ್ಟವಲ್ಲ.
ಸುಳ ಮಗಳು ಚಲೋ ಅದಾಳ ನಿಮ್ಮ ಮನ್ಯಾಗ, ಯಾವಾಗಾರ ಒಂದ್ಸಲ ಬರ್ತೀರಿ, ಭೇಟಿಯಾಗಿ ಹೋಗ್ತೀರಿ, ಏನಿಲ್ಲ ಬರ್ರಿ. ಈಗ ಇದು ಒಂದು ಈಗ ಇಲ್ಲಿ ತನ ನಿಮ್ಗೆ ಸತ್ಯ ಹೇಳಿಲ್ಲ, ಇವತ್ತು ಹೇಳ್ತೀನಿ. ನಾವು ಮನಿ ಇತ್ತಲ್ಲ, ನಿನಗ ಗೊತ್ತಿಲ್ದಂಗ ಅದು ಮನಿ ಮಾರೀನಿ. ಆ ಮನಿ ಮಾರಿ ನಿನ್ ಲಗ್ನ ಮಾಡ್ಕೊಟ್ಟಿನಿ. ಇರಾಕು ಮನಿ ಇಲ್ಲ, ಎಲ್ಲಾರ ಯಾರ್ದಾರ ಗಾಡಿ ಹಸ್ರಿಗೆ ಒಂದು ನಾಲ್ಕು ಪತ್ರ ಶೆಡ್ ಹೊಡ್ಕೊಂಡಾಗ ಇರ್ಬೇಕ. ಅದು ರೊಕ್ಕನೂ ಇಲ್ಲ, ಅದು ಆಗಲ್ಲ ಮಾಡಕಂತ ಹೇಳಿ ಸುಮ್ಮನೆ ಗುಡಿಯಾಗ ಎಲ್ಲಾರ ಇರ್ಬೇಕಂತ ಹೇಳಿ.
ಅಷ್ಟೆಲ್ಲ ಮನಿ ಮಾರಿ ನಾನ್ ಮದ್ವಿ ಮಾಡ್ಕೊಡೋದ್ ಏನೈತಿ ಹೇಳ ನಿಂಗೀಗ?
ಯಾವ ನೀ ಸುಖದಾಗಿದ್ರ ನಾನು ಸುಖದಾಗಿರ್ತೀನಿ. ನಂದೇನೋ ಒಂದು ಜೀವ ಎಲ್ಲಾರ ಇದು ಹೊತ್ತು ಗಳಿತೀನಿ, ನೀ ನನ್ನ ಜೋಡಿ ಹಂಗ ಇರತ್ತಿ.
ನೀ ಆಗ ಹೇಳ್ಬೇಕಲ್ಲ, ನಾ ಅವ್ರಿಗೆ ಹೇಳ್ಕೊತೀನಿಲ್ಲ ಅವಾಗ.
ಈಗ ಏನಾಗೈತೆ
ಅತ್ತಿ ಹೇಳ್ಕೋದ್ರ ಇದ್ರಾಗ ಏನಿಲ್ಲ, ನಿನಗ ಗಂಡ ಮಗ ಇದ್ದಂಗ ನಾ. ನೀನು ಏನು ಮಾಡ್ಬೇಡ, ಬಾಯ್ ಹೋಗೋಣ ಮನ್ಯಾಗ ಮಾತಾಡ್ದು ಇಲ್ಲಿ ಬ್ಯಾಡ ನಡಿ.
ಈಗ ಹೇಳವ್ವ, ಹೇಳು, ಬಾ ಹೋಗೋಣ.
ಏನ್ ಸತ್ತದು?
ಇದಕ್ಕೂ ಅವ ಅಪ್ಪ ಇಲ್ಲ ಅಂದ್ರ
ಬಾ ತಂಗಿ, ನೀನು ಬಾ,
ಆಕಿನೂ ಕರ್ಕೊಂಡ್ ಹೋಗೋಣ ನಡಿ.
ನಮ್ಮ ಜೋಡಿನ ಒಯ್ಯೋಣ,
ನೀನು ಬಾ ನಮ್ ಕೂಡ.
ಒಯ್ಯೋನು ಬಾ ಅವ್ವ.
ನಮ್ಮ ಜೋಡಿನ ಇರಾಳ.
ಬಾ ಅವ್ವ.
ಹಾ, ಇರುವಾಗ ನಡಿ, ನಂಗೂ ತಂಗಿ ಇದ್ದಂಗ ಅಕ್ಕ ನಡಿ.
ಏನ್ ಅತ್ತಿ ನೀನ ನಮಗೆಲ್ಲ ಮನ್ಸಿಗೆ ಪೆಟ್ಟ ಮಾಡಿದಿವ ಇದನ್ನ.
ಇಲ್ಲಪ್ಪ, ಏನ್ ಕೆಟ್ಟಿಲ್ಲ, ಕೆಟ್ಟ ಆಗಬಾರ್ದ, ಮಗಳಿಗೆ ಬಂದು ಮೂಲ ಆಗಬಾರ್ದ ಅನ್ನೋದಕ್ಕೆ ಉಳ್ದಿನಪ್ಪ.
ಬಾಳ ತ್ರಾಸ ಆತ್ ನನಗೆ.
ತಪ್ಪಾಯ್ತಾರೆ ಕ್ಷಮೆ ಮಾಡ್ರಿ. ಯಾಕಂದ್ರ ನಾನು ಸುಮ್ಮ ಬರಬಾರ್ದು ಮಗಳ ಮನೆಗೆ ಅಂತ ಹೇಳಿ ಇದ್ಯಾ ನೋಡಿ ದೇವ್ರ ಇವತ್ತ ಸಿದ್ದೇಶ್ವರ ಮುತ್ತೆ ನಿಮಗ ನನಗೆ ಗಂಟು ಹಾಕಿಬಿಟ್ನ.
ಇಲ್ಲವ, ಇಲ್ಲ ಇಲ್ಲ ಇಲ್ಲ
ನಡಿ
ಬಾ ಯವ್ವ, ಬಾ, ಬರ್ರಿ.
ಇಲ್ಲ ಇಲ್ಲ ಅಲ್ಲ ನಡಿ. ನಮ್ಮವ ಬ್ಯಾರೆ ನೀ ಬ್ಯಾರೆ ಅಲ್ವಾ ಅತ್ತಿ? ನೀ ಏನ ನಿನಗೆ ಇಂಥ ಪರಿಸ್ಥಿತಿ ನನ್ನ ಕಣ್ಣಿಂದ ನೋಡ್ತೀನಂತ ನನ್ನ ಮನಸ್ಸಿನಾಗ ಅನ್ಕೊಂಡಿರ್ಕಿಲ್ವ?
ಯಪ್ಪ, ನಾನ್ ನಿಮಗೆ ಇಲ್ಲಿ ನನಗೆ ಭೇಟಿ ಆಗ್ತೀರಂತ ನಾ ಅನ್ಕೊಂಡಿದ್ದಿಲ್ಲ. ಇಂತಲ್ಲಿ ಬಂದು ನೀವು ಭೇಟಿ ಆದ್ರಿ ನನಗೆ. ಇದು ನೋಡಿ ನನ್ನ ಹಣೆ ಬಾರಿ ಹಂಗೈತಿ. ನನ್ನ ಮಗಳದ ಒಂದ ಎಲ್ಲರಿಗೂ ಹೇಳಿನಪ್ಪ, ನನ್ನ ಮಗಳದ ಹಿಂಗೆ ಲಗ್ನ ಮಾಡ್ಕೊಟ್ಟಿನಿ ಅಂತ. ಯಾರು ತಿಳಿದವ್ರು ಕೊಟ್ರೆ ಭಿಕ್ಷೆ ಭಿಕ್ಷೆ ಬೇಡ್ತಿದ್ದೀನಿ ಅವ. ಇಲ್ಲಿ ನಿನ್ನ ಪರಿಚಯದವ್ರು ಯಾರು ಇರ್ಲಿಲ್ಲ, ಮಗಳು ಮರದಿ ಕಾಯ್ಬಾರ್ದಂತ ಊರ್ ಬಿಟ್ಟು ಮುಂದೆ ಬಂದೀನಿ ನಾನು.
ಇರ್ಲಿ ಬಾ ಯವ್ವ, ಬಾ ಮನ್ಯಾಗ ಹೋಗ್ ಬಾ.
ಈಗ ಇದು ನೋಡಿ ಕೂಸ, ನಾನ ಭಿಕ್ಷೆ ಬೇಡಕತ್ತೀನಿ, ನಾನು ಬಲಿ ಬಂದೈತಿ. ಯಾಕಿದ್ರದಕ್ಕ ಸಂಕಟ ಕರ್ಕೊಂಡಿನಿ ಅವ. ಈಗ ಎಲ್ಲಿ ಬಿಟ್ಟು ಹೋಗೋದ, ನಮ್ಮ ಸಂಕಟ ಒಯ್ಯೋನಂತ.
ನಮ್ ಕೂಡ ಒಯ್ಯೋ ನಡಿ.
ಯಾರ ಪರಿಚಯದವ್ರ ಅವ್ರ ಸಂಬಂಧಿಕರು ಯಾರ ಬಂದ್ರ ಅಂದ್ರೆ ಕಳಿಸ್ಕೊಡಕ್ ಆಗ್ತೈತಿ. ಹಾ.
ಹ್ಮ್.